ಶಾಲಾ ಶಿಕ್ಷಣ ಎಸ್ಡಿಎಂಸಿ ತಾಲೂಕು ಮಟ್ಟದ ವತಿಯಿಂದ ಕಾರ್ಯಾಗಾರ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರದಂದು ನಡೆದ ಕರ್ನಾಟಕ ರಾಜ್ಯ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳ ಸಮನ್ವಯ ವೇದಿಕೆಯಿಂದ ಶಾಲಾ ಶಿಕ್ಷಣ ಎಸ್ಡಿಎಂಸಿಗಳ ಹಕ್ಕು ಮತ್ತು ಕರ್ತವ್ಯ ಹಾಗೂ ತಾಲೂಕು ಮಟ್ಟದ ಒಂದು ದಿನದ ಕಾರ್ಯಾಗಾರವನ್ನು ಕೂಡ್ಲಿಗಿ ತಾಲೂಕು ವೇದಿಕೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಕೂಡ್ಲಿಗಿ ಶಾಸಕರಾದ ಎನ್ಟಿ ಶ್ರೀನಿವಾಸ್ ಹಾಗೂ ಎಸ್ಡಿಎಂಸಿ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಗುನ್ನಳ್ಳಿ ರಾಘವೇಂದ್ರ, ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಕಾವಲಿ ಶಿವಪ್ಪ, ಉಪಾಧ್ಯಕ್ಷರು ಸೈಯದ್ ಶುಕೂರು, ತಾಲೂಕು ಪಂಚಾಯಿತಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ವೆಂಕಟೇಶ್, ಎಸ್ಡಿಎಂಸಿ ರಾಜ್ಯ ಖಜಾಂಚಿ ಜ್ಯೋತಿ ಜಯರಾಮ್ ಶೆಟ್ಟಿ, ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಸೇರುವಂತ ಗುಣಾತ್ಮಕ ಶಿಕ್ಷಣವನ್ನ ಸರ್ಕಾರಿ ಶಿಕ್ಷಕರು ಹಾಗೂ ಶಾಲೆಗಳು ತಲೆ ಎತ್ತಿವೆ ಎಂದು ತಿಳಿಸಿದರು. ಪ್ರತಿ ವರ್ಷದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಮಕ್ಕಳು ಶಾಲಾ ದಾಖಲಾತಿ ಆಗುವಂತೆ ತಾಲೂಕಿನ ಎಲ್ಲಾ ಶಾಲಾ ಶಿಕ್ಷಕರು ಒಮ್ಮತದಿಂದ ಕೆಲಸ ಮಾಡೋಣ ಎಂದು ಮುಖ್ಯ ಗುರುಗಳು ವೇದಿಕೆಯ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರು ವೇದಿಕೆಯನ್ನ ಉದ್ದೇಶಿಸಿ ಮಾತನಾಡುತ್ತಾ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರದ ಮುಂದೆ ಶಿಕ್ಷಣ ಕುರಿತು ಚರ್ಚೆ ಮಾಡುವುದು ತುಂಬಾ ಒಳ್ಳೆಯ ವಿಷಯ. ದೇಶದ ಸಂವಿಧಾನ ದಿನದಂದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಕುರಿತು ಗುಣಮಟ್ಟದ ಶಿಕ್ಷಣ ಯಾವ ರೀತಿಯಲ್ಲಿ ಮಕ್ಕಳು ಶಿಕ್ಷಣಾತ್ಮಕವಾಗಿ ಮಕ್ಕಳು ಬೆಳವಣಿಗೆ ಮುಖ್ಯ ಗುರುಗಳು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಒಟ್ಟಾಗಿ ಸೇರಿ ನಡೆಯುತ್ತಿದೆ ಎನ್ನುವುದನ್ನು ಮುಕ್ತವಾಗಿ ಚರ್ಚೆ ಮಾಡುವುದು ಒಳ್ಳೆಯದು ಎಂದು ತಿಳಿಸಿದರು.
ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನದ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸದ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಎಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂತಹ.
ಬದಲಾಗಿದೆ. ರಾಜಕೀಯದಲ್ಲಿ ಆಗಿರ್ಬೋದು, ಎಲ್ಲ ನಮ್ಮ ಮನೇಲಿ ಆಗಿರ್ಬೋದು, ಎಲ್ಲರಿಗೂ. ನಾನು ಹೇಳಿದ್ರೆ ಗೆರೆ ದಾಟಲ್ಲ, ನಾನು ಹೇಳಿದ್ರೆ ಯಾರು ನಂದೇ ಮಾತು ನಂದೇ ನಡೀತೆ, ನಾನು ಹೇಳಿದ್ರೆ ಆಯ್ತಂತೀರಿ. ಇವೆಲ್ಲ ನಾವು ನಮ್ಮ ಮನೇಲಿ ಇಟ್ಕೋಬೇಕು ಬಿಟ್ರೆ ಊರುಗಳಿಗೆ ಯಾರು ಕೇಳಂತ ಪರಿಸ್ಥಿತಿ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ಸಮಾನರು, ಪ್ರತಿಯೊಬ್ಬರು ಅವ್ರದೇ ಆದಂತ ಐಡಿಯಾಲಜಿಗಳಿರ್ತವೆ, ಅವ್ರದೇ ಆದಂತ ಒಂದು ಆದರ್ಶಗಳಿರ್ತವೆ, ಅವ್ರದೇ ಆದಂತ ಒಂದು ಏನಾದ್ರೂ ಸಮಾಜಕ್ಕೆ ಕೊಡುವಂತ ಗುಣಗಳು ಬೆಳೆಸ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಯಾರನ್ನೂ ನೆಗ್ಲೆಕ್ಟ್ ಮಾಡಬಾರ್ದು. ಎಲ್ಲ ಸಮಾಜದವ್ರನ್ನು, ಎಲ್ಲ ವರ್ಗದವ್ರನ್ನು, ಎಲ್ಲರನ್ನೂ ನಾವು ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಅವ್ರ ಮಾತನ್ನ ನಾವು ಬೆಲೆ ಕೊಡ್ಬೇಕು, ಎಲ್ಲರ ಸಲಹೆ ಪಡಿಬೇಕು. ಖಂಡಿತ ಇಂಥ ಉತ್ತಮ ಇನ್ನು ಮುಂದೆ ತುಂಬಾ ವೇದಿಕೆಗಳು ಈ ತರ ಆಗ್ಬೇಕು. ಕಾರ್ಯಾಗಾರಗಳ ಬಗ್ಗೆ ಈಗ ನಾನು ಹೇಳ್ತಾ ಇದ್ದೆ, ನಮ್ದು ಪ್ರತಿ ತಿಂಗಳು ಇರ್ತದೆ, ಎಲ್ಲ ಬೆಂಗಳೂರು ಎಲ್ಲ ಕಡೆನೂ ಪ್ರಪಂಚದಾದ್ಯಂತ ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಶನ್ ಇದೇ ರೀತಿ ಈ ತರ ಉತ್ತಮ ಕಾರ್ಯಾಗಾರಗಳಾಗಬೇಕು. ಶಿಕ್ಷಕರಿಗೆ ಮತ್ತೆ ನಮ್ಮ SDMC ಅವರಿಗೆ, ಮೇಲುಸ್ತುವಾರಿ ಅವ್ರಿಗೆ ಒಂದು ಇವೆಲ್ಲದನ್ನು ತಿರುಗಿ ಆ ಮಕ್ಕಳಿಗೆ ಕೊನೆ ಅಲ್ಟಿಮೇಟ್ಲಿ ಸರ್ಕಾರ ಎಲ್ಲ ಸವಲತ್ತುಗಳು ಕೊಡ್ತದೆ, ಮೊಟ್ಟೆ ಕೊಡ್ತದೆ, ಊಟ ಕೊಡ್ತಾರೆ, ಶಾಲೆಗಳು ರಿಪೇರಿ ಕೊಡ್ತಾರೆ. ಅದೆಲ್ಲ ನನ್ನ ಖಂಡಿತ ನಿಮ್ಗೆ ಏನು ಶಾಲೆ ರಿಪೇರಿ ಬೇಕಾ, ಕಾಂಪೌಂಡ್ ಬೇಕಾ, ಹೊಸ ಕಟ್ಟಡಗಳು ಬೇಕಾ, ಅವೆಲ್ಲ ನಿಜವಾಗ್ಲೂ ಸರ್ಕಾರದ ಆದ್ಯ ಕರ್ತವ್ಯ, ಅದು ನನ್ನ ಕರ್ತವ್ಯ ಕೂಡ. ನನಗೆ ಒಂದು ಕಳಕಳಿ ಮನವಿ ಏನಪ್ಪಾ ಅಂತಂದ್ರೆ, ಯಾರೊಬ್ರು ಮಕ್ಕಳಿಗೆ ಶಿಕ್ಷಣ ಸರಿಯಾಗಿ ಸಿಗ್ತಾ ಇಲ್ಲ, ಟೀಚರು ನಾನು ಹೇಳ್ಬಾರ್ದು ಕುಡ್ಕೊಂಡು ಬಂದಿರ್ತಾರೆ, ಅಲ್ಲೇ ಮಕ್ಕಳ ಮುಂದೆ ಸಿಗರೇಟ್ ಸೇರ್ತಾರೆ, ಅಸಭ್ಯವಾಗಿ ವರ್ತಿಸ್ತಾರೆ. ಫಸ್ಟು ಶಿಸ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಶಿಸ್ತು, ಡಿಸಿಪ್ಲಿನ್. ಆಯ್ತಾ? ಶಿಸ್ತು ಇಲ್ಲ ಅಂತಂದ್ರೆ ಆಯ್ತಾ, ನಾವು ಏನು ಮಕ್ಕಳಿಗೆ ನಾವು ಕೊಡ್ತೀವಿ? ನಿಜವಾಗ್ಲೂ ಕೆಲವು ಸರಿ ನಮ್ಗೆ, ನಾನು ಒಂದ್ ಸ್ವಲ್ಪ ಲೇಟಾಗಿ ಹೋದ್ರು ನಮ್ಮ ಟೀಚರ್ ನನ್ನ ಕ್ವಶನ್ ಮಾಡ್ಲಿಲ್ಲ. ಯಾಕಂದ್ರೆ ನಮ್ಮಪ್ಪ, ನಾನು ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗ ನಮ್ಮ ತಂದೆ ಶಾಸಕರಾಗಿದ್ರು. ಸೊ ನಾನು ಸ್ವಲ್ಪ ಮನೆ ಎದುರುಗಡೆನೆ, ಈಗ ಅಲ್ಲಿ ಸ್ಕೂಲು, ಇದು ನಾನು, ನಂದೇ ರೂಲ್ಸು. ನಾನು ಹೋಗಿದ್ದೆ ಟೈಮು ಜಾಸ್ತಿ ಏನಾರು ಹೇಳಿದ್ರೆ ನಮ್ಮ ಅಪ್ಪನಿಗೆ ಹೋಗಿ ಹೇಳೋದು, ಹೋಗಿ ಇದು ಮಾಡೋದು. ಒಬ್ರು ಶಿಕ್ಷಕರು ಅನ್ನೋದು ಅದು ಮಾದರಿ ಕ್ಷೇತ್ರ ಅಂದ್ರೆ ಒಂದೊಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಅಷ್ಟೇ ಮಾತ್ರ ಅಲ್ಲ, ಅದೇ ಹೇಳ್ತಾರೆ, a fool with a fool is still a fool ಅಂತೇಳಿ. ಅರ್ಥ ಆಯ್ತಾ? ನಾವೇನೇ ದೊಡ್ಡ ದೊಡ್ಡ ಮಾಡಿದ್ರು ಕೂಡ ಅದ್ರಲ್ಲಿ ಕುತ್ಕೊಂಡು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ ಅದಾಗುತ್ತೆ. ಅದಕ್ಕೋಸ್ಕರ ಶಾಲೆಗಳು ಆ ರಿಪೇರಿ ಬಗ್ಗೆ, ಕಟ್ಟಡಗಳ ಬಗ್ಗೆ ನಮ್ಗೆಲ್ಲ ಈಗಾಗಲೇ ಕಲ್ಯಾಣ ಕರ್ನಾಟಕದಲ್ಲಿ 30% ಅನುದಾನ ನಮ್ಗೆ ಮೀಸಲಿದೆ. ಅದ್ರ ಬಗ್ಗೆ ಎಲ್ಲ ನಾವು ಮಾಡಿ 5 ವರ್ಷದಲ್ಲಿ ಯಾವ ಶಾಲೆನೂ ಅಭಿವೃದ್ಧಿಯಲ್ಲಿ ಹಿನ್ನಡೆ ಇಲ್ದಂಗೆ ನಾವು ಮಾಡ್ಕೊಡ್ತೀವಿ. ನಮ್ಮ ಕಳಕಳಿ ಮನವಿ ಇಷ್ಟೇ, ಶಾಲೆಯಲ್ಲಿ ಸುರಕ್ಷಿತ ಬಗ್ಗೆ, ಶಿಸ್ತಿನ ಬಗ್ಗೆ, ಮತ್ತೆ ಅವ್ರಿಗೆ ಮುಂದಿನ ಶಿಕ್ಷಣದ ಬಗ್ಗೆ ತಾವೆಲ್ಲರೂ ಮಾಹಿತಿ ಕೊಟ್ಟು, ಮತ್ತೆ ಯಾರು SDMC ಮತ್ತು ಶಿಕ್ಷಕರು ಒಂದು ಒಳ್ಳೆ ಸಮನ್ವಯತೆ ಸಾಧಿಸಿ ಒಳ್ಳೆ ಕೆಲಸ ಮಾಡಿ ಆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡೋದಕ್ಕೆ ಏನ್ ಮಾಡ್ಬೇಕು ಅದು ಮಾಡ್ಬೇಕು ಬಿಟ್ಟು ಪ್ರತಿಷ್ಠೆ ಅಲ್ಲಿ ಇರಬಾರ್ದು ಅನ್ನೋದಷ್ಟೇ ನನ್ನ ಕಳಕಳಿ ಮನವಿ. ಇನ್ನು ಬಹಳ ವಿಷಯಗಳು ಮಾತಾಡೋದಿದ್ದಾವೆ, ಇನ್ನು ಸಮಯದ ಅಭಾವ ಇದೆ. ನಾನು ಖಂಡಿತ ಸರ್ ಇವತ್ತೇ ಬೇಕಿದ್ರೆ ನೀವು ಡೇಟ್ ಫಿಕ್ಸ್ ಮಾಡಿ ಹೋಬಳಿ ಮಟ್ಟದಲ್ಲಿ, ಯಾಕೆಂದ್ರೆ ಬರೀ ಕೇವಲ ಕೆಲವರೇ ಬರೋದು ಬೇಡ, ಪ್ರತಿಯೊಂದು SDMC ಸದಸ್ಯರು, SDMC ಉಪಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಹೆಡ್ ಮಾಸ್ಟರ್ಸ್. ನಾನು ಸುಮಾರು 2016ರಲ್ಲಿ ನಮ್ಮ ತಂದೆ 2 ವರ್ಷ ಮುಂಚೆನೇ ಡೈರಿಲಿ ಬರ್ಕೊಂತಾ ಇದ್ದೆ. ಅಂದ್ರೆ ಈ ತರ ಅವಕಾಶ ಸಿಕ್ಕರೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ. ಯಾಕಂದ್ರೆ ನಮ್ಮ ತಂದೆ ಕನ್ಸು ಕಾಣ್ತಿದ್ರು, ನಮ್ಮ ತಂದೆಯರಿಗೆ ಆ ಥರ ಯಾವ್ದು ಅವಕಾಶ ಸಿಕ್ಕರೆ ನಾನು ಯಾವ ರೀತಿ ಇದು ಮಾಡ್ಬೇಕು ಅಂತ. ಯಾಕಂದ್ರೆ ಅವರು ಅವರ ರೀತಿಲಿ ಯೋಚನೆ ಮಾಡ್ತಿರ್ತಾರೆ. ಈಗಿನ ಆಧುನಿಕ ಪದ್ಧತಿಗೆ ನಾವು.
ಸಹೋದ್ಯೋಗಿಗಳಾಗಬೇಕು, ನಮ್ಮ ಸ್ನೇಹಿತರಾಗಬೇಕು. ಎಷ್ಟೋ ಕಡೆಗೆ SDMC ಕಡೆಗಳಿಂದಲೇ ಸಾಕಷ್ಟು ಶಾಲೆಗಳಿಗೆ ಅಥವಾ ಶಿಕ್ಷಕರಿಗೆ ತೊಂದರೆ ಆಗ್ತಿರೋದು ಕೂಡ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಎಷ್ಟೋ ಜನ ಹೈಕೋರ್ಟಿನ ತನಕ ಹೋಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಇಲ್ಲಿ ರಾಜಕಾರಣ ಬೇರೆ ಇದೆ, ಶಾಲಾಭಿವೃದ್ಧಿ ಬೇರೆ ಇರುತ್ತೆ. ಶಾಲೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳು, ನಮ್ಮ ಪರಿಸರದಲ್ಲಿ ಬೆಳೀತಕ್ಕಂಥ ಮಕ್ಕಳು, ನಮ್ಮ ಗ್ರಾಮದ ಮಕ್ಕಳು ಸಾಕಷ್ಟು ವಿದ್ಯಾವಂತರಾಗಬೇಕು ನಮ್ಮ ಉದ್ದೇಶ ಇಟ್ಕೊಂಡು.
SDMC ಕಾರ್ಯಾಗಾರ ಸಭೆ ಮಾಡಿ ಶಿಕ್ಷಕರ ಸಮಸ್ಯೆ ಏನು, SDMCಯ ಕರ್ತವ್ಯಗಳೇನು, ಇದನ್ನೆಲ್ಲ ನಾವು ಇಡೀ ರಾಜ್ಯಾದ್ಯಂತ ಶಾಸಕರೊಂದಿಗೆ ಕೈ ಜೋಡಿಸ್ಬೇಕಾಗ್ತದೆ. ಶಾಸಕರು ಕೂಡ ನಮಗೆ ಕೈ ಜೋಡಿಸ್ಬೇಕಾಗ್ತದೆ. ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಮಾತಾಡಿದರು, ಕೆಲವೊಂದು ವಿಚಾರಗಳೆಲ್ಲ ಮಾತಾಡಿರ್ಬೋದು, ನಿಮಗಾದ್ರೂ ಕೂಡ ಬೇಜಾರಾಗಿರ್ಬೋದು, ಆದರೆ ನಾನು ಕ್ಷಮೆ ಕೇಳ್ತಿದ್ದೀನಿ. ನನ್ನಿಂದ ಯಾವುದೇ ಒಬ್ಬ ನಿಷ್ಠಾವಂತ ಶಿಕ್ಷಕರಿಗೆ ಇವತ್ತಿಗೂ ತೊಂದರೆ ಆಗಿಲ್ಲ. 6 ಜನ ಶಿಕ್ಷಕರಿರ್ತೀರಿ, ಇಬ್ಬರು ಕಾರ್ಯನಿರ್ವಹಿಸ್ತಾ ಇಲ್ಲ. ಆದರೆ 4 ಜನ ಶಿಕ್ಷಕರು ಏನಪ್ಪ ರಾಘವೇಂದ್ರ, ನಾವು ನೋಡಿದ್ರೆ ಶ್ರಮ ಪಡ್ಬೇಕು, ಇವ್ರು ನೋಡಿದ್ರೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಅಡ್ಡಾಡ್ತಾ ಇದಾರೆ. ಶಾಸಕರು ಹೇಳಿದ್ರಲ್ಲ, ಶಾಸಕರು ಏನು ಕೇಳಿರ್ಬೋದು ನೀವು, ಆದ್ರೆ ನಾನು ಆ ರೀತಿ ಹೇಳಕ್ ಇಷ್ಟಪಡಲ್ಲ. ಇವತ್ತು ಏನಾಗಿದೆ ಶಿಕ್ಷಣ, ಯಾವ ರೀತಿ ಶಿಕ್ಷಣ ಮಟ್ಟಕ್ಕೆ ಹೋಗಿದೆ? 4800 ಶಾಲೆಗಳು 0 ಹಂತಕ್ಕೆ ತಲುಪಿವೆ. ಕರ್ನಾಟಕ ರಾಜ್ಯದಲ್ಲಿ 4800 ಶಾಲೆಗಳು 0 ಹಂತಕ್ಕೆ ತಲುಪಿವೆ. ಇದು ಎಲ್ಲ ಯಾರ ಕಾರಣ? ಶಿಕ್ಷಕರ ಕಾರಣ, ಜನಪ್ರತಿನಿಧಿಗಳ ಕಾರಣ, ಮತ್ತೆ SDMC ಅಧ್ಯಕ್ಷರು ಸದಸ್ಯರ ಕಾರಣ. ಸ್ವಾಮಿ, ಇವತ್ತು ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಸೇರಿಸಿದ್ರೆ ಮಾತ್ರ ನಾವು SDMC ಸದಸ್ಯರಾಗ್ಬೋದು, ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು. ಆಗ್ತಾರ ಸಾಧ್ಯನಾ? ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಸೇರಿದ್ರೆ ಮಾತ್ರ ಇವೆಲ್ಲ ಆಗಲು ಸಾಧ್ಯ. ಅದು ಯಾರು ತಿಳ್ಕೋಬೇಕು, ಯಾರು ಅರ್ಥ ಮಾಡ್ಕೋಬೇಕು? ಇವತ್ತು 1.5 ಲಕ್ಷ ಕಟ್ಟಬೇಕು. ಅದು ಕಟ್ಟಲು ಸಾಧ್ಯವನ ಬಡವ ಒಬ್ಬ ಬಡವ? ಇದನ್ನ ಯಾಕೆ ಜನಪ್ರತಿನಿಧಿಗಳು ಅರ್ಥ ಮಾಡ್ಕೊಂತ ಇಲ್ಲ? ನಮ್ಮನ್ನು ಆಳ್ತಕ್ಕಂಥ ಯಾಕೆ ಅರ್ಥ ಮಾಡ್ಕೊಂತ ಇಲ್ಲ? ಯಾಕೆ ಅವರು ಸರ್ಕಾರಿ ಶಾಲೆಗೆ ಸೇರಿಸ್ತಾ ಇಲ್ಲ? ಬಡ ಮಕ್ಕಳು ಬಡ ಮಕ್ಕಳಾಗಿರ್ಬೇಕಾ? ಶ್ರೀಮಂತರ ಮಕ್ಕಳು ಶ್ರೀಮಂತರಾಗಿರ್ಬೇಕಾ? ಇವತ್ತು ಶಿಕ್ಷಕರ ನಡುವೆ ನಮ್ಮ ನಡುವೆ ಎಷ್ಟೆಲ್ಲ ವೈಮನಸ್ಸುಗಳಾಗ್ಯಾವ. ಗುಂಡಳ್ಳಿ ರಾಘವೇಂದ್ರ ಒಳ್ಳೇನಲ್ಲ, ಗುಂಡಳ್ಳಿ ರಾಘವೇಂದ್ರ ಹಂಗೆ, ಗುಂಡಳ್ಳಿ ರಾಘವೇಂದ್ರ ಹಿಂಗೆ. ನಾನು ಸ್ವಾಮಿ ನಿಮಗೆ ಗುರುಗಳಿಗೆ ತೊಂದರೆ ಕೊಟ್ಟು, ಗುರುಗಳಿಗೆ ನೋವು ಕೊಟ್ಟು ನಾನು ಯಾವ ಪಾಪಕ್ಕೆ ಹೋಗ್ಲಿ? ನಿಮಗೆ ಇರ್ತಕ್ಕಂಥ ಹೊರೆಗಳನ್ನ, ನಿಮಗೆ ಇರ್ತಕ್ಕಂಥ ನೋವುಗಳನ್ನ, ನಿಮಗಿರ್ತಕ್ಕಂಥ ತೊಂದರೆಗಳನ್ನ ನಾವು ಈ ಸಂಘಟನೆ ಇಳಿಸಕ್ಕಂತ ಮಾಡೀವಿ. ಸಂಘಟನೆ ಮೂಲಕ ನಿಮ್ಮ ತೊಂದರೆಗಳನ್ನ, ನಿಮ್ಮ ಸಮಸ್ಯೆಗಳನ್ನ ಬದಿಗೊತ್ತಬೇಕಂತ ಮಾಡೀವಿ. ಹೊರತು ಈ ಸಂಘಟನೆ ಸುಮ್ಮನೆ ಬಂದಿಲ್ಲ ಸ್ವಾಮಿ. ನಮ್ಮ ನಿರಂಜನ ಆರಾಧ್ಯ ಸರ್ 40 ವರ್ಷಗಳಿಂದ ದಿನನಿತ್ಯ ಶಿಕ್ಷಕರ ಮಧ್ಯೆ, ಶಿಕ್ಷಣ ಇಲಾಖೆ ಮಧ್ಯೆ ಬಾಂಧವ್ಯ ಇಟ್ಕೊಂಡಿರ್ತಕ್ಕಂಥ ಮನುಷ್ಯ. ರಾಘವೇಂದ್ರ, ಎಲ್ಲಿ ಆದ್ರೂ ಕೂಡ ಶಿಕ್ಷಕರ ಬಗ್ಗೆ ಅಗೌರವವಾಗಿ ಮಾತಾಡಬೇಡ, ಶಿಕ್ಷಕರ ಬಗ್ಗೆ ಕೀಳಾಗಿ ಮಾತಾಡಬೇಡ, ಗುರುಗಳವರು, ಗುರುಗಳ ಬಗ್ಗೆ ಅಭಿಮಾನ ಇಟ್ಕೊಂಡು ಮಾತಾಡು, ಗೌರವ ಇಟ್ಕೊಂಡು ಮಾತಾಡು ಅಂತೇಳಿ. ಆದರೆ ನಾನು ಇವತ್ತು ಈ ಕಾರ್ಯ.